ತುಂಬ ಚೆನ್ನಾಗಿದೆ ಸರ್. ಯೂತ್ಗೆ ಒಳ್ಳೆ ಡ್ರಗ್ಸ್ ಬಗ್ಗೆ ಒಳ್ಳೆ ಮಾಹಿತಿ ಕೊಟ್ಟಿದ್ದಾರೆ. ಯೂತ್ ಎಲ್ಲಿ ದಾರಿ ತಪ್ತಾ ಇದ್ದಾರೆ, ಆ ಡ್ರಗ್ಸ್ ಎಲ್ಲಿ ಹೆಂಗೆ ಆಗ್ತಾ ಇದೆ ಅಂತ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ನೋಡ್ಬೋದು.
ಸರ್, ಸಿನಿಮಾದಲ್ಲಿ ನಮಗೆ ಏನು ತುಂಬ ಇಷ್ಟ ಆಗಿರೋದಂದರೆ ಈ ಒಂದು ಗಾಂಜಾ ಕಾನ್ಸೆಪ್ಟು ಏನಿದೆ, ಈ ಗಾಂಜಾ ಡೌಗಳಿಗೆ ಒಳ್ಳೆ ಮೆಸೇಜು, ಮತ್ತು ಈ ರೇಪ್ ಮಾಡೋರಿಗೆ ಹುಚ್ಚೆ ಹೋಗೋ ಜಾಗದಲ್ಲಿ ಶಾಕ್ ಕೊಟ್ಟವ್ರಲ್ಲ ಸರ್, ಅಲ್ಲಿದೆ ಸರ್ ಪಿಕ್ಚರು. ಸೂಪರ್.
ಚೆನ್ನಾಗಿದೆ ಪಿಕ್ಚರ್, ಚೆನ್ನಾಗಿದೆ. ನನಗೆ ಫೈಟಿಂಗ್ ತುಂಬ ಇಷ್ಟ ಆಯ್ತು. ದುನಿಯಾ ವಿಜಯ್ ಫೈಟಿಂಗ್ ತುಂಬ ಇಷ್ಟ ಆಯ್ತು.
ಚೆನ್ನಾಗಿದೆ ಸರ್, ಚೆನ್ನಾಗೈತೆ.
ಓದೋ ಮಕ್ಕಳು ಮನೇಲಿ ಕಾಲೇಜ್ ಸರ್. ಮೂವಿ ಯೂತಲ್ಲಿ ಎಲ್ಲರೂ ಏನು ಇನ್ವಾಲ್ವ್ ಆಗ್ತೀರಾ, ಬರೀ ಓದ್ಕೊಂಡಿರ್ಬೇಕು ಅಂತ.
ಚೆನ್ನಾಗಿದೆ.
ಸೂಪರ್.
ಫಿಲಮೇ ತುಂಬ ಚೆನ್ನಾಗಿದೆ.
ನಮ್ಗೆ ಇಷ್ಟ ಆಗಿದ್ದು ಅಂದರೆ ಇವಾಗಿಂದ ಟ್ರೆಂಡು ಹೆಂಗಿದೆ ಅಂದರೆ ಪಬ್ಲಿಕ್ ಇದರಲ್ಲಿ ಕಾಲೇಜ್ ಹುಡುಗರು ಅವರು ಇವರು ನೈಟಲ್ಲಿ ಕುಡಿದ್ಬಿಟ್ಟು ಗಾಂಜಾಗಳು ಹೊಡೆದ್ಬಿಟ್ಟು ಅವ್ರಿಗೆ ಜ್ಞಾನನೇ ಇರಲ್ಲ, ಅಂಥದ್ರನ್ನೆಲ್ಲ ರೈಡ್ ಮಾಡ್ತಾರಲ್ಲ, ಅವ್ರಿಗೆ ತಕ್ಕಾಗಿ ಕರೆಕ್ಟಾಗಿ ತೆಗ್ದಿದ್ದಾರೆ. ಪಿಕ್ಚರ್ ನೋಡಿದ್ರೆ ಈ ಥರ ಇನ್ನೂ ಒಂದು ಸತಿ ಟೂ ಬಂದರೂ ಪರವಾಗಿಲ್ಲ.
ಸೂಪರ್, ಪಕ್ಕಾ commercial movie, hit 100% hit. Super.
ಚೆನ್ನಾಗೈತೆ ಸರ್.
ಸಖತ್ತಾಗಿದೆ ಫಿಲಿಂ ಮಾತ್ರ. ಡ್ರ್ಯಾಗನ್ ಮಂಜು ಅವರು ಸಖತ್ತಾಗಿ ತೋರಿಸಿದ್ದಾರೆ. ಡ್ರ್ಯಾಗನ್ ಮಂಜು ಅವ್ರನ್ನ ಫಿಲಿಂ ಕನ್ನಡ ಇಂಡಸ್ಟ್ರಿ ಚೆನ್ನಾಗಿ ಬೆಳಿಬೇಕು, ಚೆನ್ನಾಗಿ ಬೆಳೀತಾ ಇದೆ.